ಸರ್ಕಾರದ ನಡೆ ವಿರುದ್ಧ ಹಿರಿಯ ಸಚಿವರಿಂದ ಪರೋಕ್ಷ ಅಸಮಾಧಾನ. ಹಿರಿಯ ಸಚಿವ HK ಪಾಟೀಲ್ ಸಿಎಂ ಸಿದ್ದರಾಮಯ್ಯಗೆ ಏಳು ಪುಟಗಳ ಸುದೀರ್ಘ ಪತ್ರ ಬರೆದು ಅಕ್ರಮ ಗಣಿಗಾರಿಕೆ ಕುರಿತು ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಬಳ್ಳಾರಿಗೆ ನಡೆಸಿದ ಮೂರು ಇರುವತ್ತು ಕಿಲೋಮೀಟರ್ಲಿ ಪಾದಯಾತ್ರೆಯನ್ನ ನೆನಪಿಸಿ ಇಂದಿನ ನಿರ್ಲಕ್ಷ್ಯವನ್ನು ಪ್ರಶ್ನಿಸಿದ್ದಾರೆ. ಶೂಮೇರ ಪತ್ರದಲ್ಲಿ ಖಡಕ್ ಆರೋಪ: ಅಕ್ರಮ ಗಣಿಗಾರಿಕೆಯಲ್ಲಿ ಶೇಕಡಾ ತೊಂಬತ್ತನಾಲ್ಕು ಕಿಲೋಮೀಟರ ಪ್ರಕರಣಗಳು ತನಿಖೆಗೂ ಒಳಪಡುವಂತಿಲ್ಲ. ಎಸ್ಐಟಿ ತನಿಖೆಗಳಲ್ಲೂ ಯಾವುದೇ ಪ್ರಗತಿ ಇಲ್ಲ. ಅಧಿಕಾರಶಾಹಿಯ ರಾಜ್ಯದ್ರೋಹಿ ಮನೋಭಾವವನ್ನು ತೀವ್ರವಾಗಿ ಎತ್ತಿ ಹಿಡಿದಿದ್ದಾರೆ. ಸಾವಿರಾರು ಕೋಟಿ ನಷ್ಟದ ಹೊಣೆ ಯಾರದು? ವಿಶೇಷ ನ್ಯಾಯಾಲಯ, ಬಲಯುತ ತನಿಖಾ ತಂಡ ರಚಿಸಲು ಪಾಟೀಲ್ ಆಗ್ರಹ. ಸರ್ಕಾರದ ಕ್ರಮಕ್ಕೆ ಇದೇ ಪ್ರಶ್ನೆ: ನಿಖರ ಕ್ರಮ ತೆಗೆದುಕೊಳ್ಳಲಾಗುತ್ತದೆಯಾ? ಪಿ ನೀವು ಈ ಬಗ್ಗೆ ಏನು ಅಂದಿಕೊಳ್ಳುತ್ತೀರಿ? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.